ಸುತ್ತಮುತ್ತಲ ಹನ್ನೆರಡು ಜಿಲ್ಲೆಗಳಿಗಿಂತ ಹೆಚ್ಡಿಕೋಟೆ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಭವನಗಳಿವೆ. ತಾಲೂಕಿನಲ್ಲಿ ನನ್ನ ಅವಧಿಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಗಳು ನಿರ್ಮಾಣಗೊಂಡಿವೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ತಾಲೂಕಿನ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಳೆಹುಂಡಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಹಾಗೂ ಭವನ ನಿರ್ಮಾಣಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಹಲವು ಹಕ್ಕುಗಳನ್ನು ನೀಡಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ತಿಳಿಸಿದ್ದಾರೆ. ಅದರಂತೆಯೇ ಇಂದು ಮಹಿಳೆಯರಿಗೂ ಅಧಿಕಾರ ನೀಡಿರುವುದರಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಿಂದ ರಾಷ್ಟ್ರಪತಿಯವರೆಗೂ ಮಹಿಳೆಯರು ಅಧಿಕಾರ ನಡೆಸುತ್ತಿದ್ದಾರೆ.
ಸಂವಿಧಾನ ಅಡಿಯಲ್ಲಿ ಅವು ವಿಶೇಷವಾಗಿ ಈ ಒಂದು ಮೀಸಲಾತಿ ಕೊಡಲಿಲ್ಲ ಅಂದರೆ, ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಡಲಿಲ್ಲ ಅಂದರೆ ನಾವು ಯಾರೂ ಕೂಡ ಈ ತಾಲೂಕಿನಲ್ಲಿ ಶಾಸಕರಾಗಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಿರಲಿಲ್ಲ.
ಬಾಬಾ ಸಾಹೇಬರು ನೀಡಿದ ಸಂವಿಧಾನದಿಂದ ನಾನು ಶಾಸಕನಾಗಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯ ಕೋಟೆ ಮಾತನಾಡಿ, ಅಂಬೇಡ್ಕರ್ ಜಯಂತಿಯನ್ನು
ಅಂಥ ಶಕ್ತಿಯುತವಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವನ ಭವನವನ್ನು ಉದ್ಘಾಟನೆಯನ್ನು ಪ್ರಾರಂಭ ಮಾಡಿರುವ ಮೂಲಕ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ.
ಕೆನಡಾ ದೇಶವೂ ಕೂಡ ಜ್ಞಾನದ ಸಂಕೇತ ದಿನ ಎಂದು ಒಂದು ದಿನದ ರಜೆ ಘೋಷಿಸಿ ಗೌರವ ನೀಡಿದೆ. ಈ ಕ್ರಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಹಾಗೂ ಶೋಷಿತ ಸಮುದಾಯಕ್ಕೆ ನೀಡಿದ ಗೌರವ ಎಂದು ಶ್ಲಾಘಿಸಿದರು.
ತಮ್ಮೆಲ್ಲರಿಗೂ ಕೂಡ ಭೀಮ ಸ್ವಾಗತವನ್ನು ಕೋರ್ತೇನೆ.
ಸಂಶೋಧಕರ ಸಂಘದ ಅಧ್ಯಕ್ಷ ಎಸ್ ಮರಿದೇವಯ್ಯ ಮಾತನಾಡಿ, ಬಾಬಾ ಸಾಹೇಬರ ಜಯಂತಿಗಳನ್ನು ಪ್ರತಿ ಹಳ್ಳಿಗಳಲ್ಲೂ ಆಚರಣೆ ಮಾಡುತ್ತಿದ್ದೇವೆ.
ಇವತ್ತು ಒಂದು ಪುಟ್ಟ ಗ್ರಾಮದಲ್ಲೂ ಕೂಡ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಸ್ಮರಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು.
ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಭಾರತಕ್ಕೆ ಕೊಟ್ಟಿದ್ದಾರೆ.
ಸಂವಿಧಾನದಿಂದ ಮಹಿಳೆಯರಿಗೆ ಅಧಿಕಾರ ನೀಡಲಾಗಿದೆ. ಅದರ ಪ್ರಾಮುಖ್ಯತೆಯನ್ನು ಮನೆ ಮನೆಗಳಿಗೆ ತಿಳಿಸಬೇಕೆಂದರು.
ಈ ಶ್ರೇಷ್ಠ ಸಂವಿಧಾನ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ ದಿನನಿತ್ಯದಲ್ಲಿ ಒಂದು ಗ್ರಾಮಗಳಲ್ಲಿ ಗ್ರಾಮದ ಯಜಮಾನರು
ನಂತರ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮುಖಂಡರು, ಊರಿನ ಗ್ರಾಮಸ್ಥರು.
ಸಂವಿಧಾನ ಅಡಿಯಲ್ಲಿ ಅವು ವಿಶೇಷವಾಗಿ ಈ ಒಂದು ಮೀಸಲಾತಿ ಕೊಡಲಿಲ್ಲ ಅಂದರೆ, ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಡಲಿಲ್ಲ ಅಂದರೆ ನಾವು ಯಾರೂ ಕೂಡ ಈ ತಾಲೂಕಿನಲ್ಲಿ ಶಾಸಕರಾಗಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗ್ತಿರ್ಲಿಲ್ಲ.
ಪುರುಷರೇ.
ಅಂಥ ಶಕ್ತಿಯುತವಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು, ಇವತ್ತು ಅವ್ರು ಹೇಳಿರೋದು ಮೂರೇ ವರ್ಡು. ನಾನು ಅದನ್ನು ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ದೀನಿ. ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಇದ್ದರೆ ಮಾತ್ರ ನಾವು ಸಕ್ಸಸ್ ಆಗೋಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಒಂದು ಸಮುದಾಯ ಮುಂದೆ ಬರಬೇಕು ಅಂತಂದರೆ ಈ ಮೂರು ಪ್ರಮುಖ ಘಟ್ಟಗಳನ್ನ ನಾವು ಇಟ್ಕೋಬೇಕಾಗ್ತದೆ. ಈಗ ಆಲ್ರೆಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳು ಇಡೀ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಹನ್ನೆರಡು ಜಿಲ್ಲೆಯಲ್ಲೂ ಕೂಡ ಎಲ್ಲೂ ಕೂಡ ಅಂಬೇಡ್ಕರ್ ಭವನ ಮತ್ತು ಅಂಬೇಡ್ಕರ್ ಪುತ್ಥಳಿ ಹನ್ನೆರಡು ಜಿಲ್ಲೆಯಲ್ಲಿ ಈ ತಾಲೂಕಲ್ಲಿ ಬಿಟ್ಟರೆ ಇನ್ನು ಯಾವ ತಾಲೂಕಲ್ಲೂ ಹೈಯೆಸ್ಟ್ ಇಲ್ಲ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ, ಹಿಂದೆ ಧ್ರುವಣ್ಣ ಸಾಹೇಬ್ರ ಒಂದು ಸಂಸದರಾದ ಸಂದರ್ಭದಲ್ಲಿ, ತಂದೆಯವರ ಶಾಸಕರಾದಂಥ ಸಂದರ್ಭದಲ್ಲಿ ಈ ತಾಲೂಕಿನಲ್ಲಿ ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಜೊತೆಗೆ ಹಲವಾರು ಭವನಗಳಿಗೆ ಸಾಕಷ್ಟು ಸಹಕಾರವನ್ನ ಮಾಡಿದ್ದಾರೆ. ನನ್ನ ಒಂದು ಅವಧಿಯಲ್ಲಿ ಕನಿಷ್ಠ ಅಂದ್ರೂ ಕೂಡ ಒಂದು ಎಂಬತ್ತರಿಂದ ಎಂಬತ್ತೈದರ ಮೇಲೆ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಗ್ರಾಮದಲ್ಲಿ. ಯಾಕಂದ್ರೆ ಶಿಕ್ಷಣ ಅನ್ನೋದು ಬಹು ಮುಖ್ಯ. ಶಿಕ್ಷಣ ಇದ್ರೆ ಮಾತ್ರ ನಾವೆಲ್ಲಾನು ಕೂಡ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಮೇ ಹನ್ನೆರಡನೇ ತಾರೀಕಿಗೆ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ತಾವು ಊರಿಂದ ಪ್ರತಿ ಮನ್ ಮನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವನ ಭವನವನ್ನು ಉದ್ಘಾಟನೆಯನ್ನು ಪ್ರಾರಂಭ ಮಾಡಿರುವ ಮೂಲಕ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ತಮ್ಮೆಲ್ರಿಗೂ ಕೂಡ ಭೀಮ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಈ ಒಂದು ಪುಟ್ಟ ಗ್ರಾಮದಲ್ಲೂ ಕೂಡ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಸ್ಮರಿಸಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಭಾರತಕ್ಕೆ ಕೊಟ್ಟಿದ್ದಾರೆ. ಈ ಶ್ರೇಷ್ಠ ಸಂವಿಧಾನ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನಾವು ನೋಡ್ತಾ ಇದ್ದೀವಿ ದಿನನಿತ್ಯದಲ್ಲಿ ಒಂದು ಗ್ರಾಮಗಳಲ್ಲಿ ಗ್ರಾಮದ ಯಜಮಾನರು ಪುರುಷರೇ ಆಗಿದ್ದಾರೆ. ಇವತ್ತಿಗೂ ಕೂಡ ಒಂದು ದೇವಸ್ಥಾನದಲ್ಲಿ ಒಬ್ಬ ಮೈ ಯಾವುದೇ ದೇವಸ್ಥಾನದಲ್ಲಿ ಹೋದ್ರೂ ಕೂಡ ಯಾವುದೇ ಮಹಿಳೆಗೆ ಪೂಜಾರಿ ಹಾಕೋ ಅವಕಾಶ ಇಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದಾಗಿ ಒಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಒಬ್ಬ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿಯಿಂದ ಹಿಡಿದು ಸಿ ಎಂ ಹಾಗೂ ಪಿ ಎಂ ಅವ್ರಿಗೂ ಕೂಡ ಮಹಿಳೆಗೆ ಅವಕಾಶ ಮಾಡಿಕೊಟ್ಟಿದೆ ಅಂದರೆ ಅದು ಸಂವಿಧಾನ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಹೇಳ್ತೀನಿ ಯಾವಾಗಲೂ ಸಹ ಅವರ ಚಿಂತನೆಗಳು, ಅವರ ತತ್ವಗಳು ಎಲ್ಲನೂ ಸಹ ನಾವು ಯಾವ ನಮ್ದಕ್ಷ ನಾವೇ ನಮ್ಮ ಒಳಗಡೆ ಅದನ್ನು ತಗೊಳ್ತೀವೋ ಅವಾಗ ನಾವು ಸಮಾನತೆ ಅಂತಕ್ಕಂಥದ್ದನ್ನ ದಾರಿಗೆ ತರುವ ಸಾಧ್ಯ ಅಂತಕ್ಕಂಥದ್ದನ್ನ ಈ ಮಾತನ್ನು ಹೇಳ್ತೀನಿ. ಯಾಕೆ ಅಂತಂತಂದ್ರೆ ಆ ಪಾಪ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಾಲ್ಯದಿಂದ ಹಿಡಿದು ಶಿಕ್ಷಣ ಪಡೆದು, ಶಿಕ್ಷಣದ ನಂತರ ಕೆಲಸಕ್ಕೆ ಹೋಗಿ ಜಾಬನ್ನು ತಗೊಂಡು ಆನಂತರ ಈ ಕೇಂದ್ರ ಸರ್ಕಾರದ ಒಂದು ಮಂತ್ರಿಯಾಗಿ ಕೆಲಸ ಮಾಡಿದಾಗ್ಲೂ ಸಹ ಈ ಒಂದು ಅನ್ಟಚಬಿಲಿಟಿ ಅಂತಕ್ಕಂಥ ಸಮಸ್ಯೆನ ಅವರು ಎದುರಿಸಿದ್ದಾರೆ. ಆ ವ್ಯಕ್ತಿ ಆ ಅನುಭವಿಸಿರೋದಕ್ಕೆ ಆ ಒಂದು ಸಂವಿಧಾನವನ್ನು ಇವತ್ತು ನಾವು ಬರೆದಿದ್ದಾರೆ. ಅವ್ರು ಬಿಟ್ಟು ಬೇರೆ ಯಾರು ಬರೆದಿದ್ರೆ ಇವತ್ತು ನಾವು ನಿಂತ್ಕೊಂಡು ನಿಮ್ಮ ಮುಂದ್ಗಡೆ ಮಾತಾಡೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಯಾಕೆ ಅಂತಂತಂದ್ರೆ ಆ ಮಹಾನ್ ವ್ಯಕ್ತಿ ನೀಡಿರುವಂತಹ ಸಂವಿಧಾನದ ಒಂದು ಕೊಡುಗೆ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಇವತ್ತು ತಾಲೂ ಎಚ್ ಡಿ ಕೋಟೆ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬರೋದಕ್ಕೆ, ಮತ್ತೆ ನಾನು ನಿಮ್ಮ ಮುಂದ್ಗಡೆ ನಿಂತ್ಕೊಂಡು ಮಾತನಾಡೋದಕ್ಕೆ, ಮತ್ತೆ ಈ ಅವಕಾಶ ಕಲ್ಪಿಸಿಕೊಟ್ಟಂತ ನಿಜವಾಗ್ಲೂ ಸಹ ನಾವು ಯಾವಾಗ್ಲೂ ನಾವು ಅವರಿಗೆ ಚಿರಋಣಿಯಾಗಿ ಅವರ ನಾವು ಚಿರಋಣಿಯಾಗಿರ್ಬೇಕು ಅಂತ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ದಿನ ಇವತ್ತು ಪ್ರಪಂಚದಾದ್ಯಂತ ಆಚರಿಸ್ತಾ ಇದ್ದಾರೆ. ಹೊರದೇಶವಾದ ಕೆನಡಾ ದೇಶ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜ್ಞಾನದ ಸಂಕೇತ ಅಂತ ಹೇಳಿ ಒಂದು ದಿನದ ಇಡೀ ಆ ರಾಷ್ಟ್ರಕ್ಕೆ ಒಂದು ದಿನದ ರಜೆಯನ್ನು ಘೋಷಣೆ ಮಾಡಿ ಪಾರ್ಲಿಮೆಂಟಲ್ಲಿ ಶೋಷಿತ ಸಮುದಾಯಕ್ಕೆ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆಗಳನ್ನ ಗುಣಗಾ ಗುಣಗಾನ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರಿಗೆ ಒಂದು ರಾಷ್ಟ್ರ ಅತ್ಯುನ್ನತ ಗೌರವವನ್ನು ಸಲ್ಲಿಸಿದೆ. ಭಾರತ ದೇಶದಲ್ಲಿ ಎಲ್ಲೂ ಇಲ್ಲದೆ ಹೋದಂಥ ಜಾತಿ ಧರ್ಮಗಳು ಜಾಸ್ತಿ ಇರೋದ್ರಿಂದ ಕೆಳ ಜಾತಿಯಲ್ಲಿ ಹುಟ್ಟಿದಂಥ ಅಂಬೇಡ್ಕರ್ ಬದುಕಿನುದ್ದಕ್ಕೂ ಹೋರಾಟಗಳ ಮೂಲಕ ಈ ದೇಶದಲ್ಲಿ ಒಂದು ಭಾತೃತ್ವದ ಸಮಾಜ ನಿರ್ಮಾಣಕ್ಕೆ, ಒಂದು ಶೋಷಣೆ ಮುಕ್ತ ಸಮಾಜ ನಿರ್ಮಾಣಕ್ಕೆ, ಜಾತಿರಹಿತ ಸಮಾಜ ನಿರ್ಮಾಣಕ್ಕೆ, ಬಡವ ಬಲ್ಲಿದ ಅನ್ನೋ ಭೇದ ಇಲ್ಲದೆ ಹೋದ ಸಮಾಜ ನಿರ್ಮಾಣಕ್ಕೆ, ಕುವೆಂಪು ಅವರು ಕಂಡಂಥ ಸರ್ವ ಜನಾಂಗದ ಶಾಂತಿಯ ತೋಟದಂಥ ಒಂದು ಸಮಾಜಕ್ಕೆ, ಪೆರಿಯಾರ್ ರಾಮಸ್ವಾಮಿ ನಾಯಕರು ಕಂಡಂಥ ಸಮತಾ ಸಮಾಜದ ಕನಸಿಗೆ, ಕನಕದಾಸರು ಬಯಸಿದಂಥ ಕುಲರಹಿತ ಸಮಾಜಕ್ಕೆ, ಬಸವಣ್ಣವರು ಬಯಸಿದಂಥ ಸರ್ವ ಜನಾಂಗದ ಸಮಾನತೆಯ ಆಶಯಕ್ಕೆ ಇಂಬುಗೊಟ್ಟಂತೆ ಒಂದು ಸರ್ವಶ್ರೇಷ್ಠವಾದ ಸಂವಿಧಾನನ ಈ ದೇಶಕ್ಕೆ ರಚಿಸಿ ಕೊಡೋದ್ರ ಮೂಲಕ ಅಸಮಾನತೆಯ ಕೂಪದಲ್ಲಿದ್ದಂಥ ಕೋಟ್ಯಾಂತರ ಜನರಿಗೆ ಎರಡನೇ.